ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಇದೆ. ಬಿಜೆಪಿ ಸೇರೋದಾಗಿ ಪರೋಕ್ಷವಾಗಿ ಸುಳಿವು ಕೊಟ್ಟಿದ್ದಾರಂತೆ A Manju. ಹಾಸನ ಲೋಕಸಭೆಯಿಂದ ದೇವೇಗೌಡರು ಸ್ಪರ್ಧೆ ಮಾಡಿದ್ರೆ ಮಾತ್ರ ಬೆಂಬಲ ಅಂತ ಮತ್ತೆ ಪುನರುಚ್ಚರಿಸಿದ್ದಾರೆ. prajwal revanna ಏನಾದ್ರೂ ಸ್ಪರ್ಧೆ ಮಾಡಿದ್ರೆ ಖಂಡಿತ ನಮ್ಮ ಸಹಕಾರ ಇಲ್ಲ ಅಂತ ಕೊಡಗು ಜಿಲ್ಲೆ ಸೋಮವಾರಪೇಟೆಯಲ್ಲಿ ಮಾಜಿ ಸಚಿವ A Manju ಕೊಟ್ಟಿರುವಂತಹ ಹೇಳಿಕೆ ಇದು. ನಾನು ದೇವೇಗೌಡ ಕುಟುಂಬದ ರಾಜಕೀಯ ವಿರೋಧಿ ಅಂತೂ ಅಲ್ಲ, ನಾನು ಬಿಜೆಪಿಗೆ ಹೋಗೋದಾಗಿ ಇಲ್ಲಿವರೆಗೂ ಎಲ್ಲೂ ಕೂಡ ಹೇಳಿಲ್ಲ, ಆದ್ರೆ ರಾಜಕೀಯ ನಿಂತ ನೀರಲ್ಲ ಅಂತ ಮಾಜಿ ಸಚಿವ A Manju ಹೇಳಿದ್ದಾರೆ. ಹಾಗಾದ್ರೆ ರಾಜಕೀಯ ನಿಂತ ನೀರಲ್ಲ ಅನ್ನುವಂತ ಅವರ ಹೇಳಿಕೆಯ ಹಿಂದಿನ ಉದ್ದೇಶ ಏನು ಅನ್ನುವಂಥದ್ದು ಈಗ ಸದ್ಯಕ್ಕೆ ಚರ್ಚೆ ಆಗ್ತಾ ಇದೆ. ಪರೋಕ್ಷವಾಗಿ ಏನಾದ್ರೂ ಬಿಜೆಪಿ ಕಡೆ ಒಲವನ್ನ ತೋರ್ತಾ ಇದ್ದಾರಾ, ಬಿಜೆಪಿಗೆ ಮುಂದಿನ ದಿನಗಳಿಗೆ ಹೋದ್ರೂ ಆಶ್ಚರ್ಯ ಇಲ್ಲ ಅನ್ನುವಂಥದ್ದ ಅವರ ಹೇಳಿಕೆಯ ಹಿಂದಿನ ಮರ್ಮ ಅನ್ನುವಂಥ ಒಂದು ಚರ್ಚೆ ಆಗ್ತಿದೆ. ಇಷ್ಟು ದಿನ A Manju ಪ್ರತಿ ಸಲ ಮಾತನಾಡಿದಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ದೇವೇಗೌಡರು ನಿಂತ್ರೆ ಮಾತ್ರ ಹಾಸನದಿಂದ ನಾವು ಜೆಡಿಎಸ್ಗೆ ಸಪೋರ್ಟ್ ಮಾಡ್ತೀವಿ, ಒಂದು ವೇಳೆ prajwal revanna ಏನಾದ್ರೂ ಕಂಟೆಸ್ಟ್ ಮಾಡಿದ್ರೆ ನಮ್ಮ ಸಪೋರ್ಟ್ ಇರೋದಿಲ್ಲ ಅನ್ನುವಂಥದ್ದು. ಮತ್ತೆ ಅದೇ ವಿಚಾರವನ್ನ ಪುನರುಚ್ಚರಿಸಿದ್ದಾರೆ. ದೇವೇಗೌಡರ ಕುಟುಂಬದ ರಾಜಕೀಯ ವಿರೋಧಿ ನಾನಲ್ಲ, ಆದ್ರೆ ದೇವೇಗೌಡರು ಲೋಕಸಭೆಯಿಂದ ಹಾಸನ ಕ್ಷೇತ್ರದಿಂದ ನಿಂತ್ರೆ ಖಂಡಿತ ನಮ್ಮ ಸಪೋರ್ಟ್ ಇರುತ್ತೆ, prajwal revanna ಸ್ಪರ್ಧೆ ಮಾಡಿದ್ರೆ ಸಪೋರ್ಟ್ ಮಾಡೋಲ್ಲ ಅಂತ. ಇನ್ನೊಂದು ವಿಚಾರ ಹೇಳ್ತಾರೆ, ರಾಜಕೀಯ ಅನ್ನುವಂಥದ್ದು ನಿಂತ ನೀರಲ್ಲ, ಮುಂದಿನ ದಿನಗಳಲ್ಲಿ ಏನು ಬೇಕಾದ್ರೂ ಆಗಬಹುದು ಅನ್ನೋ ರೀತಿಯ ಅವರ ಹೇಳಿಕೆ. ಹಾಗಾದ್ರೆ A Manju ಬಿಜೆಪಿ ಕಡೆ ಏನಾದ್ರೂ ವಾಲ್ತಾ ಇದ್ದಾರಾ ಅನ್ನುವಂಥ ಒಂದು ಸಣ್ಣ ಅನುಮಾನ ಮೂಡೋ ಹಾಗೆ ಮಾಡಿದೆ. ಎಸ್, ಹಾಸನ ಲೋಕಸಭಾ ಕ್ಷೇತ್ರ ಮೊದಲ ದಿನದಿಂದಲೂ ಕೂಡ ಸಾಕಷ್ಟು ಸುದ್ದಿ ಮಾಡ್ತಾ ಇದೆ. ಅದಕ್ಕೆ ಕಾರಣ ಆಗಿರುವಂತದ್ದು HD ದೇವೇಗೌಡರು ಹಿಂದೆನೆ ಒಂದು ಹೇಳಿಕೆ ಕೊಟ್ಟಿದ್ರು, ಈ ಬಾರಿ ನನ್ನ ಮೊಮ್ಮಗ ಪ್ರಜ್ವಲ್ ರೇವಣ್ಣಗೆ ಅಲ್ಲಿಂದ ಟಿಕೆಟ್ ಕೊಡ್ತೀವಿ ಜೆಡಿಎಸ್ ನಿಂದ ಅನ್ನುವಂಥದ್ದು ಅವ್ರ ನಿರ್ಧಾರ ಅದಾಗಿತ್ತು. ಆದ್ರೆ ಆ ಒಂದು ಹೇಳಿಕೆ ಕೊಟ್ಟ ದಿನದಿಂದಲೂ ಕೂಡ A Manju ಅದಕ್ಕೊಂದು ರಿಯಾಕ್ಷನ್ ಕೊಡ್ತಾನೆ ಬಂದಿದ್ದಾರೆ. prajwal revanna ಏನಾದ್ರೂ ಹಾಸನದಿಂದ ಕಂಟೆಸ್ಟ್ ಮಾಡಿದ್ರೆ ನಮ್ಮ ಸಪೋರ್ಟ್ ಇರೋದಿಲ್ಲ, ದೇವೇಗೌಡರು ನಿಲ್ಲೋ ಹಾಗಿದ್ರೆ ಮತ್ತೊಂದ್ಸಲ ನಿಲ್ಲಿ, ಅದನ್ನ ನಾವು ಸ್ವಾಗತ ಮಾಡ್ತೀವಿ ಅಂತ ಅದೇ ರೀತಿ ಮತ್ತೆ ಅದೇ ಹೇಳಿಕೆಯನ್ನ ಪುನರುಚ್ಚರಿಸಿದ್ದಾರೆ.